ನೋಡಿ ಫ್ರೆಂಡ್ಸ್, ಈ ಥರ ನಾಳೆ ಡಿವಾರ್ಮಿಂಗ್ ಮಾಡ್ತೀನಿ ಅನ್ನೋ ಟೈಮಲ್ಲಿ ಈ ಥರ ರಾತ್ರಿಯಲ್ಲೇ ಕ್ಲೋಸ್ ಮಾಡಿಬಿಡ್ಬೇಕು. ರಾತ್ರಿ ಎಂಟು ಗಂಟೆಗೆ ಕ್ಲೋಸ್ ಮಾಡಿಬಿಡ್ಬೇಕು. ತಿಂಡಿ, ಮೇವು, ನೀರು ಏನು ಕುಡಿಸೋದಿದ್ರು ಎಂಟು ಗಂಟೆ ಒಳಗೆ ಕುಡಿಸ್ಬಿಡ್ಬೇಕು ರಾತ್ರಿ. ಈಗ ನಾನು ನಾಳೆ ಜಂತುನಾಶಕ ಹಾಕ್ತಾಯಿದ್ದೀನಿ ಅಂತಂದರೆ ಇವತ್ತು ರಾತ್ರಿಯೇ ಎಂಟು ಗಂಟೆಗೆ ಮೇವು, ನೀರು ಎಲ್ಲ ಕೊಟ್ಬಿಡ್ಬೇಕು. ಆಮೇಲೆ ಈ ರಾತ್ರಿ ಎಲ್ಲ ಮೆಲ್ಕಾಕಿ ಆದಮೇಲೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಇರುತ್ತಲ್ಲ, ಆಗ ಜಂತುನಾಶಕ ಹಾಕ್ಕೋಬೋದು. ಆಗ ಹೆಚ್ಚು ರಿಸಲ್ಟ್ ಕೊಡುತ್ತೆ. ನೋಡಿ, ನಾನು ಕುರಿ ಮರಿಗೆ ಮಾತ್ರ ಹಾಕ್ತಾಯಿದ್ದೀನಿ, ಮರಿಗೆ ಯಾವಕ್ಕೂ ಹಾಕ್ತಿಲ್ಲ. ಮೇಕೆ ಮರಿಗಳಿಗೆಲ್ಲ ಅವಕ್ಕೂ ಅದಕ್ಕೆ ಆಗಿದೆ ಆಲ್ರೆಡಿ. ನೋಡಿ ಫ್ರೆಂಡ್ಸ್, ನಾನು ಮಾರ್ನಿಂಗ್ ಆರು ಗಂಟೆಗೆ ಬೆಲ್ಲ ಕೊಟ್ಟಿದ್ದೀನಿ ಫಸ್ಟು. ಬಾನಿ ಎಲ್ಲ ಖಾಲಿ ಇದೆ, ನೋಡ್ಕೋಬೋದು ನೀವು. ಒಂದು ಸಾರಿ ವೆಟರ್ನರಿ ಡಾಕ್ಟ್ರನ್ನ ಕೇಳಿ ಯೂಸ್ ಮಾಡಿ. ನೋಡಿ, ಇದೇ ಔಷಧಿ ಫ್ರೆಂಡ್ಸ್, ಇದು ಝೈಕ್ಲೋಸ್ ಅಂತ. ಇದು ಫಸ್ಟ್ ಟೈಮ್ ಹಾಕೋ ಫಸ್ಟ್ ಟೈಮ್ ಜಂತು ಹುಳು ನಾಶಕ ಹಾಕ್ತಿರಲ್ಲ ಮರಿಗಳಿಗೆ, ಅಂಥ ಮರಿಗೆ ಭಾರಿ ಯೂಸ್ಫುಲ್ ಆಗುತ್ತೆ. ಯೂಸ್ ಮಾಡಿ ನೋಡಿ, ಸೂಪರಾಗಿದೆ. ಫಸ್ಟ್ ಟೈಮ್ ಇದಾಕಬೇಕು. ನೆಕ್ಸ್ಟ್ ಟೈಮು ಮತ್ತೆ ಒಂದು ತಿಂಗಳಾದಮೇಲೆ ನೀಲ್ಜನ್ ಅಂತ ಬರುತ್ತೆ, ಅದು ಯೂಸ್ ಮಾಡಬೇಕು. ಅದೇ ಹೇಗೆ ಯೂಸ್ ಮಾಡಬೇಕು ಅಂತ ನೆಕ್ಸ್ಟ್ ಪಾರ್ಟಲ್ಲಿ ಹೇಳ್ಕೊಡ್ತೀನಿ. ಇದು ನೋಡಿ, ಇದು ಫಸ್ಟ್ ಟೈಮಲ್ಲಿ ನಾನು ಝೈಕ್ಲೋಸ್ ಹಾಕೊತಾ ಇದ್ದೀನಿ. ನೋಡಿ, ನಾನು ಎರಡೂವರೆ ಎಮ್ ಎಲ್ ಹಾಕೊತಾ ಇದ್ದೀನಿ. ಇದು ಲೇಬಲ್ ಮೇಲೆ ಇರುತ್ತೆ. ಹತ್ತು ಕೆ ಜಿ ಬಾಡಿ ವೇಟ್ ಇಲ್ಲದ್ರೆ ಒಂದು ಎಮ್ ಎಲ್ ಹಾಕ್ಬೇಕಿದು. ಥಿಯರಲ್ಲಿ ಹೇಳ್ಕೊಟ್ಟಿರ್ತಾರೆ ಅದರಲ್ಲಿ. ಹತ್ತು ಕೆ ಜಿ ಬಾಡಿ ವೇಟಿಗೆ ನನ್ನ ಮರಿ ಇಪ್ಪತ್ತೈದು ಕೆ ಜಿ ಇರೋದ್ರಿಂದ ನಾನು ಎರಡೂವರೆ ಎಮ್ ಎಲ್ ಹಾಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಇದು ಡಬಲ್ ಡೋಸೇಜ್ ಆಗಬಾರ್ದು ಫ್ರೆಂಡ್ಸ್. ಡಬಲ್ ಡೋಸೇಜ್ ಆದರೆ ಮರಿ ಕಣ್ಣು ಕಾಣೋ ಚಾನ್ಸಸ್, ಕಣ್ಣು ಕಾಣದೇ ಇರೋ ಚಾನ್ಸಸ್ ತುಂಬ ಇರ್ತಿದೆ. ಯಾವುದೇ ಕಾರಣಕ್ಕೂ ಒಂದೇ ಸಲ ಹಾಕ್ಬೇಕಿದು. ಡಬ್ ಡಬಲ್ ಹಾಕಿ ಮಿಸ್ ಆಗಿ ಮರ್ತುಬಿಟ್ಟೆ ಆ ಥರ ಮಾಡಿದ್ರೆ ಮರಿ ಕಣ್ಣು ಹೋಗೋ ಚಾನ್ಸಸ್ ಇರುತ್ತೆ. ತುಂಬ ಕೇರ್ಫುಲ್ಲಾಗಿ ಹಾಕಬೇಕು ಫ್ರೆಂಡ್ಸ್ ಈ ಔಷಧಿ ಹಾಕ್ಬೇಕಾದ್ರೆ. ಈ ಔಷಧಿ ಮಾತ್ರ ಎಷ್ಟು ಯೂಸ್ಫುಲ್ಲು ಅಷ್ಟೇ ಇದ್ರ ಅಷ್ಟೇ ಸಮಸ್ಯೆ ಇದೆ. ಇದರಿಂದ ನೋಡಿ ಹಾಕಿ, ಅಂದರೆ ಚೆನ್ನಾಗಿ ಯೂಸ್ ಆಗುತ್ತೆ. ಡಬಲ್ ಡೋಸೇಜ್ ಆಗದೆ ಇರೋ ಆಗದೇ ಇರೋ ಥರ ನೋಡ್ಕೊಳ್ಳಿ ಆದಷ್ಟು. ಇಲ್ಲ ಮಾರ್ಕ್ ಮಾಡಿಬಿಡ್ರಿ, ಈ ಮರಿಗೆ ಹಾಕಿದ್ದೀನಿ ನಾನು ಅಂತ ಒಂದು ಮಾರ್ಕ್ ಹಾಕ್ಬಿಡ್ರಿ. ಮಾರ್ಕ್ ಹಾಕಿ ಹೊರಗಡೆ ಕಟ್ಟಾಕ್ಬಿಡ್ರಿ. ಮತ್ತು ಮೇವು ನೀರು ಏನೂ ಕೊಡಬಾರ್ದು. ಇದು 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 ಕೊಟ್ಟ ಮೇಲೆ.
ಫ್ರೆಂಡ್ಸ್, ನಿಮಗೆ ಹೆಚ್ಚಿನ ಕುರಿ ಸಾಕಾಣಿಕೆಯಲ್ಲಿ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಮೇವು, ನೀರು, ಯಾವ್ಯಾವ ಟೈಮಲ್ಲಿ ಫುಡ್ ಕೊಡಬೇಕು, ಕುರಿ ಕೊಬ್ಬಿಸೋದಲ್ಲಿ ಎಷ್ಟೆಷ್ಟು ಮಾಹಿತಿ ಬೇಕೋ ಅಷ್ಟು ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಸ್ಟರ್ಡೇ ಜಂತು ಹುಳುನಾಶಕ ಆಗಿದೆ. ಇವತ್ತು ಕಂಟಿನ್ಯೂ ಜಂತು ಹುಳದ ಔಷಧಿ ಆಗಿ ಆಗಿದ್ದ ಮರುದಿವಸದಿಂದ ಹತ್ತು ದಿನ ಕಂಟಿನ್ಯೂ ಲಿವರ್ ಟಾನಿಕ್ ಕೊಡಲೇಬೇಕು ಕಂಪಲ್ಸರಿ. ಏಕೆಂದರೆ ಮರಿದು ಲಿವರ್ ವೀಕ್ ಆಗಿರುತ್ತೆ ಜಂತು ಹುಳದ ಔಷಧಿ ಹಾಕಿದ್ರಿಂದ. ಅದಕ್ಕೆ ನಾವು ಇನ್ನೂ ಪ್ರೋತ್ಸಾಹ ಕೊಟ್ಟರೆ, ಲಿವರ್ ಟಾನಿಕ್ ಹಾಕಿ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ ಲಿವರ್ಗೆ. ಹಂಗಾಗಿ ಮರಿ ಚೆನ್ನಾಗಿ ಮೇಯಕ್ಕೆ ಸ್ಟಾರ್ಟ್ ಮಾಡುತ್ತೆ. ಲಿವರ್ ಟಾನಿಕ್ ಕಂಟಿನ್ಯೂ ಹಾಕಲೇಬೇಕು. ಹತ್ತು ದಿವಸ ಕಂಟಿನ್ಯೂ ಹಾಕಲಿಲ್ಲ ಅಂತಂದರೆ ಮರಿಗಳಿಗೆ ನಾವು ಜಂತು ಹುಳದ ಔಷಧಿ ಹಾಕಿದ್ದಕ್ಕೂ ಏನು ಅಂತ ಪ್ರಯೋಜನ ಸಿಗಲ್ಲ.